ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ಎಲ್ಲರೂ ಕಣ್ಣು ಮುಚ್ಚಿ ಒಂದು ಪ್ರಾರ್ಥನೆಯನ್ನು ನಾವು ಮಾಡೋಣ. ತಪಸ್ಸು ಕಾಲದಲ್ಲಿ ನಾವಿದ್ದೇವೆ. ಎರಡು ಸಾವಿರ ವರ್ಷಗಳ ಹಿಂದೆ ಇಡೀ ಮಾನವ ಕುಲದ ರಕ್ಷಣೆಗಾಗಿ ದೇವರು ಕಲಿ ಕಳುಹಿಸಲ್ಪಟ್ಟ ತಮ್ಮ ಏಕೈಕ ಪುತ್ರ ಯೇಸು ಕ್ರಿಸ್ತರು ಮಾನವ ಕುಲದ ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರ ರಕ್ಷಣೆಗಾಗಿ ಏನೆಲ್ಲ ಮಾಡಿದರು ಎಂಬುದಾಗಿ ಅದನ್ನು ಬಹಳ ಆಳವಾಗಿ ಧ್ಯಾನಿಸುವಂತಹ ಸಮಯ ಈ ತಪಸ್ಸು ಕಾಲ. ಇಂಥ ತಪಸ್ಸು ಕಾಲಗಳು ನಮ್ಮ ಕೆಲವರ ಜೀವನದಲ್ಲಿ ಎಷ್ಟೋ ಬಾರಿ ಬಂದು ಹೋಗಿವೆ. ಕೆಲವರಿಗೆ ಸ ಎಳೆಯ ಮಕ್ಕಳಿಗೆ ಮೊದಲನೇ ಬಾರಿ ಆಗಿರ್ಬೋದು, ಯುವಕ ಯುವತಿಯರಿಗೆ ಕೆಲವು ವರ್ಷಗಳು ಆದವು. ಆದರೆ ಪ್ರಿಯರೇ, ತಪಸ್ಸು ಕಾಲ ಬರುತ್ತದೆ ಹೋಗುತ್ತದೆ. ಆದರೆ ಆ ತಪಸ್ಸು ಕಾಲದ ಹಿಂದಿನ ರಹಸ್ಯವನ್ನು ನಾವು ಅರಿಯದೆ ಹೋದರೆ ಏನು ಕೂಡ ಪ್ರಯೋಜನ ಇಲ್ಲ. ಆದ್ದರಿಂದ ಗಂಭೀರವಾಗಿ ಯೇಸು ಕ್ರಿಸ್ತರು ಯಾತಕ್ಕಾಗಿ ಈ ಲೋಕಕ್ಕೆ ಬಂದರು, ಬಂದು ಏನು ಮಾಡಿದರು, ಪ್ರತ್ಯೇಕವಾಗಿ ಅವರು ಯಾತಕ್ಕಾಗಿ ಗಾಯಗೊಂಡರು, ಕಷ್ಟಪಟ್ಟರು, ಯಾತನೆಯನ್ನು ಅನುಭವಿಸಿದರು, ಹಿಂಸೆ ಬಾಧೆಗಳನ್ನು ಸ್ವೀಕರಿಸಿದರು, ಯಾತಕ್ಕಾಗಿ ಅವರು ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿದರು, ಈ ವಿಷಯಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ವಿಶ್ವಾಸದಿಂದ ಸ್ವೀಕರಿಸಿ ಅದರ ಮುಖಾಂತರ ಯೇಸು ಕ್ರಿಸ್ತರು ನಮಗೆ ಕೊಟ್ಟ ಬಿಡುಗಡೆಯನ್ನು, ರಕ್ಷಣೆಯನ್ನು ಪ್ರತಿದಿನವೂ ಜೀವಿಸುವಂತಾಗಲಿ. ಈ ಪ್ರಾರ್ಥನೆಯನ್ನು ತಂದೆ ದೇವರೇ, ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ನಾವು ನಿಮಗೆ ಅರ್ಪಿಸ್ತಾ ಇದ್ದೇವೆ. ಆಮೇನ್. ಸಂತ ಪೇತ್ರನು ಬರೆದ ಪತ್ರ, ದೇವರ ವಾಕ್ಯವನ್ನು ಓದೋಣ. ಸಂತ ಪೇತ್ರನು ಬರೆದ ಮೊದಲನೇ ಪತ್ರ, ಸಂತ ಪೇತ್ರನು ಬರೆದ ಮೊದಲನೇ ಪತ್ರ ಎರಡನೇ ಅಧ್ಯಾಯ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ. ಸಂತ ಪೇತ್ರನು ಬರೆದ ಮೊದಲನೇ ಪತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ. ಎಲ್ಲರೂ ಧ್ಯಾನಿಸಿ ಆಲಿಸೋಣ. ನಾವು ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂತೆ ಕ್ರಿಸ್ತ ಯೇಸು ತಮ್ಮ ದೇಹದಲ್ಲಿ ನಮ್ಮ ಪಾಪಗಳನ್ನು ಹೊತ್ತು ಶಿಲುಬೆಯ ಮರವನ್ನು ಏರಿದರು. ಅವರ ಗಾಯಗಳಿಂದ ನೀವು ಗುಣ ಹೊಂದಿದಿರಿ. ಮಗದೊಮ್ಮೆ ಓದುತ್ತೇನೆ. ಪೇತ್ರನು ಬರೆದ ಮೊದಲನೇ ಪತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ. ನಾವು ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂತೆ ಕ್ರಿಸ್ತ ಯೇಸು ತಮ್ಮ ದೇಹದಲ್ಲಿ ನಮ್ಮ ಪಾಪಗಳನ್ನು ಹೊತ್ತು ಶಿಲುಬೆಯ ಮರವನ್ನು ಏರಿದರು. ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ. ಪ್ರಿಯರೇ, ಈ ವಾಕ್ಯದಲ್ಲಿ ಎರಡು ವಿಷಯಗಳಿವೆ. ಮೊದಲನೇದು, ಯೇಸು ಕ್ರಿಸ್ತರು ಯಾಕೆ ನಮ್ಮ ಪಾಪಗಳನ್ನು ಅವರ ಮೇಲೆ ಹೊತ್ತುಕೊಂಡ ಅಂದರೆ, ನಾವು ಪಾಪದ ಪಾಲಿಗೆ ಸಾಯಬೇಕು ಮತ್ತು ಸತ್ಯಕ್ಕೋಸ್ಕರ ಅಥವಾ ಯೇಸುವಿಗೋಸ್ಕರ, ದೇವರಿಗೋಸ್ಕರ ನಾವು ಜೀವಿಸಬೇಕೆಂಬುದಾಗಿ. ಅದಕ್ಕಾಗಿಯೇ ನಮ್ಮ ಪಾಪಗಳನ್ನು ಅವರು ಹೊತ್ತುಕೊಂಡು ಆ ಪಾಪಕ್ಕೆ ಪಾಪಗಳಿಗೆ ಏನು ಶಿಕ್ಷೆ ನಮಗೆ ದೊರಕಬೇಕಿತ್ತು ಅದನ್ನೆಲ್ಲ ಅವರ ಮೇಲೆ ಅವರು ಸ್ವೀಕರಿಸಿ ನಮ್ಮ ಪಾಪದ ಲೆಕ್ಕಪತ್ರವನ್ನು ಅವರು ಶಿಲುಬೆಗೆ ಜಡಿದು ಅದನ್ನು ನಾಶಗೊಳಿಸಿದ್ದಾರೆ. ಇದೆಲ್ಲ ಯಾಕೆ ಯೇಸು ಮಾಡಿದ್ದಾರೆ ಅಂದರೆ, ನಾವು ಪಾಪದ ಪಾಲಿಗೆ ಸಾಯಬೇಕು ಅಥವಾ ಸುಳ್ಳು ವಿಷಯಗಳಿಗೆ ಸಾಯಬೇಕು. ನಾವು ನಮ್ಮ ಪಂಚೇಂದ್ರಿಯದ ಪ್ರಕಾರ ಆ ಕಾರ್ನಲ್ ಥಿಂಕಿಂಗ್ ಅಂತಾರೆ, ಆ ರೀತಿ ಆಲೋಚಿಸಿ ಆ ನಮಗೆ ಪಂಚೇಂದ್ರಿಯಗಳು ಏನು ಹೇಳ್ತವೆ ಆ ಪ್ರಕಾರ ಜೀವಿಸು ಜೀವಿಸುವುದನ್ನು ನಾವು ಬಿಡಬೇಕು. ಅಥವಾ ಸೈತಾನನಿಗೆ ನಾವು ಮೆಚ್ಚುಗೆಯಾಗುವಂತೆ ಜೀವಿಸುವುದನ್ನು ಬಿಟ್ಟು, ಅಂದರೆ ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ. ಈಗ ನಾನು ಜೀವಿಸಬೇಕು ಯಾವುದಕ್ಕೋಸ್ಕರ? ಸುಳ್ಳಿಗಾಗಿ ಅಲ್ಲ, ಸತ್ಯಕ್ಕೋಸ್ಕರ, ಅಂದರೆ ಯೇಸುವಿಗಾಗಿ. ಯೇಸು ಕೂಡ ಹೇಳ್ತಾರೆ, ನಾನೇ ಮಾರ್ಗ, ಸತ್ಯ, ಜೀವ. ದೇವರ ವಾಕ್ಯವೇ ಸತ್ಯ ಅಂತ ಬೈಬಲಲ್ಲಿ ಲಿಖಿತವಾಗಿದೆ. ಯೇಸುವೇ ಸತ್ಯ. ನಾವೀಗ ಜೀವಿಸುವುದು ಸತ್ಯಕ್ಕೋಸ್ಕರ, ಅಂದರೆ ಯೇಸುವಿಗೋಸ್ಕರ, ದೇವರ ವಾಕ್ಯಕ್ಕೋಸ್ಕರ ಅಥವಾ ಅದರ ಪ್ರಕಾರ ಅಂದ ಹಾಗೆ. ಅದಕ್ಕಾಗಿ ಯೇಸು ನಮ್ಮ ಪಾಪಗಳನ್ನು ತಮ್ಮ ಮೇಲೆ ಹೊತ್ತುಕೊಂಡು ಶಿಲುಬೆಯ ಮರವನ್ನು ಏರಿದರು. ಯಾಕಂದ್ರೆ ಆದಾಮ ಹವ್ವನ ಮುಖಾಂತರ ನಾವು ಹುಟ್ಟಿ ಬಂದವರು, ಅಂದ್ರೆ ನಮ್ಮ ನನ್ನಲ್ಲಿ ಪಾಪ ಇಲ್ಲ ಅಂತ ಯಾರೂ ಹೇಳುವಾಗಿಲ್ಲ. ನರಮಾನವರಾಗಿ ಹುಟ್ಟಿದ ಯಾರೂ ಹೇಳುವಂತಿಲ್ಲ ಯೇಸು ಕ್ರಿಸ್ತರು ಒಬ್ಬರನ್ನು ಬಿಟ್ಟರೆ. ಆದ್ರಿಂದ ನಾನು ಹುಟ್ಟಿದ ಮೇಲೆ ಪಾಪ ಮಾಡಲಿ ಮಾಡದೇ ಇರಲಿ, ಮಾಡಲೇ ಮಾಡಲಿಲ್ಲ ಅಂದರೆ ಅದೇ ದೊಡ್ಡ ಪಾಪ.
ಹುಟ್ಟುವಾಗಲೇ ನಾನು ಆ ಪಾಪವನ್ನು ಕಟ್ಟಿಕೊಂಡೇ ಬರುತ್ತೇನೆ. ಯಾಕೆಂದರೆ ಆದಮ ಹವ್ವ ಅಲ್ಲಿ ಅವಿಧೇಯರಾದ್ದರಿಂದ ಆದಾಮನ ಒಳಗೆ ನಾವು ಒಂದು ಬೀಜದ ರೂಪದಲ್ಲಿ ಇದ್ದವರು ಆ ಪಾಪಕ್ಕೆ ನಾವು ಬಲಿಯಾದೆವು. ಆದ್ದರಿಂದ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದಾಗ ನಾವು ನೂತನ ಸೃಷ್ಟಿಗಳಾಗುತ್ತೇವೆ. ನಾವು ನೋಡ್ತೇವೆ ಸೆಕೆಂಡ್ ಕೊ ಎರಡನೇ ಕೊರಿಂಥ್ಯದವರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯದಿಂದ ನಾವು ನೋಡಿದರೆ, ಯಾರಾದರೂ ಯೇಸು ಕ್ರಿಸ್ತರಲ್ಲಿ ಒಂದಾದರೆ ಆತನೊಬ್ಬನು ನೂತನ ಸೃಷ್ಟಿಯಾಗುತ್ತಾನೆ, ಹಳೆಯದೆಲ್ಲ ಅಳಿದು ಹೋಯಿತು, ಹೊಸದಿದೋ ಜನ್ಮ ತಳೆದಿದೆ ಅಂತ ಹೀಗೆ ಮುಂದುವರಿದು ಹೋಗ್ತದೆ. ಎರಡನೇ ಕೊರಿಂಥ್ಯ ಐದು ಹದಿನೇಳು. ಆದ್ರಿಂದ ಇದೆಲ್ಲ ನಮ್ಮಲ್ಲಿ ನಡೆದು ಹೋಗಿದೆ ಪ್ರಿಯರೇ. ನಾವು ಪಾಪಕ್ಕೋಸ್ಕರ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂಥ ವ್ಯಕ್ತಿಗಳು ಆಗಿದ್ದೇವೆ. ಅದಕ್ಕಾಗಿ ರೋಮನರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯದಲ್ಲಿ ಒಂದನೇ ವಾಕ್ಯದಿಂದ ನಾವು ನೋಡ್ತೇವೆ, ಮುಂದುವರಿಸಿ ಆರ ಸಾರಿ ರೋಮನರಿಗೆ ಬರೆದ ಪತ್ರ ಆರನೇ ಅಧ್ಯಾಯ ಒಂದನೇ ವಾಕ್ಯದಿಂದ ನಾವು ನೋಡಿದರೆ, ಯಾವಾಗ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸಿಸಿ ಸ್ನಾನ ದೀಕ್ಷೆ ಪಡೆದೆವೋ ಆಗ ನಮಗೆ ಯೇಸು ಕ್ರಿಸ್ತರೊಡನೆ ನಾವು ಕೂಡ ಅವರನ್ನು ಶಿಲುಬೆಗೆ ಜಡಿದಾಗ ನಮ್ಮನ್ನು ಕೂಡ ಜ ನಾವು ಕೂಡ ಯೇಸು ಕ್ರಿಸ್ತರೊಡನೆ ಮರಣ ಹೊಂದಿದೆವು. ಅವರನ್ನು ಸಮಾಧಿ ಪಡಿ ಸಮಾಧಿಗೆ ಆ ಅವರು ಸಮಾಧಿ ಮಾಡಲ್ಪಟ್ಟಾಗ ನಮ್ಮನ್ನು ಕೂಡ ಸಮಾಧಿ ಮಾಡಲಾಯಿತು. ಈಗ ಅವರನ್ನು ವಿಶ್ವಾಸಿಸುವ ನಮಗೆ ಹೇಗೆ ಅವರು ಮರಣದಿಂದ ಎದ್ದು ಬಂದರೋ ನಮ್ಮಲ್ಲಿ ಕೂಡ ಅದೇ ನಡೆಯುತ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ಆದ್ದರಿಂದ ಮತ್ತೆ ಕೊಲೊಸ್ಸೆಯವರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ನನಗೆ ಅನ್ನಿಸದೆ ಹದಿನಾಲ್ಕನೇ ಅಥವಾ ಹದಿಮೂರನೇ ವಾಕ್ಯದಲ್ಲಿ ಬರೆದಿದೆ, ಆ ಯೇಸು ಕ್ರಿಸ್ತರು ನಮ್ಮ ಏನು ಪಾಪದ ಲೆಕ್ಕಪತ್ರವನ್ನು ಶಿಲುಬೆಗೆ ಜಡಿದು ನಾಶಗೊಳಿಸಿದ್ದಾರೆ. ಶಿಲುಬೆಗೆ ಜಡಿದು ನಾಶಗೊಳಿಸಿದ್ದಾರೆ. ಅಂದರೆ ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಸಾಯುವಾಗಲೇ ನಮ್ಮೆಲ್ಲ ಪಾಪಗಳನ್ನು ಅವರ ಶಿಲುಬೆಗೆ ಹೊತ್ತು ಇನ್ನು ಮುಂದೆ ಹುಟ್ಟಿ ಬರುವ ಮಕ್ಕಳ ಶಿಲುಬೆಗೆ ಜಡಿದು ನಾಶಗೊಳಿಸಿದ್ದಾರೆ. ಆದ್ರಿಂದ ನಾನು ಪಾಪ ಮಾಡಿ ಜೀವಿಸುವುದಂತ ಅರ್ಥ ಅಲ್ಲ. ಇದು ನಮಗೆ ಏನು ಕಲಿಸ್ತದೆ ಅಂದರೆ, ನಾನು ಪಾಪಿ ಎಂದು ನಾನು ಏನು ಅತ್ತು ಗೋಳಾಡಬೇಕಾಗಿಲ್ಲ, ನಾನು ಪಾಪಿ, ನಾನು ಸ್ವರ್ಗಕ್ಕೆ ಹೋಗ್ತೇನೋ ಇಲ್ಲ. ಅದನ್ನೆಲ್ಲ ಯೇಸು ಕ್ರಿಸ್ತರು ತಮ್ಮ ಮೇಲೆ ಸ್ವೀಕರಿಸಿ ಅದನ್ನು ನಾಶಗೊಳಿಸಿದ್ದಾರೆ. ಈಗ ನಮಗೆ ಹೊಸ ಜೀವನವನ್ನು ಜೀವನವನ್ನು ಯೇಸು ಕ್ರಿಸ್ತರು ಅವರಲ್ಲಿ ವಿಶ್ವಾಸ ಇಟ್ಟಿದ ಇಟ್ಟವರಿಗೆ ಆ ಹೊಸ ಜೀವನವನ್ನು ಅವರು ನಮಗೆ ಲಭಿಸಿದ್ದಾರೆ. ಈ ಜೀವನವನ್ನು ನಾವು ಈಗ ಜೀವಿಸ್ತಾ ಇರುವುದು. ಆದ್ರಿಂದ ನಾವು ಈ ವಾಕ್ಯದಲ್ಲಿ ಓದಿದ ಹಾಗೆ ಅಲ್ಲಿ ಏನು ಹೇಳಿದೆ, ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕು, ಪೇತ್ರನ ಮೊದಲನೇ ಪತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ ಏನು ಹೇಳ್ತದೆ, ನಾವು ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂತೆ ಕ್ರಿಸ್ತ ಯೇಸು ತಮ್ಮ ದೇಹದಲ್ಲಿ ತಮ್ಮ ನಮ್ಮ ಪಾಪಗಳನ್ನು ಹೊತ್ತು ಶಿಲುಬೆಯ ಮರವನ್ನು ಏರಿದರು. ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ. ಅವರ ಬಾಸುಂಡೆಗಳಿಂದ ಅಂತ ಹೇಳ್ತದೆ, by the wounds of Jesus you have been healed ಅಂತ. ಅಂದರೆ ಇದು ಆಗಿ ಹೋಗಿದೆ. ಆ ಯೇಸು ಕ್ರಿಸ್ತರು ನಮಗೋಸ್ಕರ ಗಾಯಗೊಂಡು ಗೊಂಡಾಗಲೇ ನಾವು ನಮ್ಮನ್ನು ಅವರು ಗುಣಪಡಿಸಿದ್ದಾರೆ. ಯಾಕಂದರೆ ಇವತ್ತಿನ ಈ ಜಗತ್ತಿನಲ್ಲಿ ಕಾಯಿಲೆ ಎಂಬುದೊಂದು ಅತಿ ದೊಡ್ಡ ವಿಷಯ.
ಕಾಯಿಲೆ ಇದೆ, ಅದು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ವೈದ್ಯರು ಚಿಕಿತ್ಸೆ ಮಾಡ್ತಾರೆ, ನಮ್ಮ ಬಗ್ಗೆ ಹೇಳ್ತಾರೆ, ಅವರು ಸುಳ್ಳು ಹೇಳ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಅವರು ಫ್ಯಾಕ್ಟ್ ಹೇಳ್ತಾರೆ. ಫ್ಯಾಕ್ಟ್ ಅಂದರೆ ನಿಜ ವಿಷಯ. ಆದರೆ ಇಲ್ಲಿ ಬರೆದುದು ಸತ್ಯವಾದ ವಿಷಯ. ಫ್ಯಾಕ್ಟ್ ಚೇಂಜ್ ಆಗ್ತದೆ, ಬದಲಾಗ್ತದೆ, ಸತ್ಯ ಚೇಂಜ್ ಆಗುದಿಲ್ಲ. ಅಂದರೆ ದೇವರ ವಾಕ್ಯ ಬದಲಾಗುದಿಲ್ಲ. ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ ಅಂತ ಹೇಳಿದೆ. ಹಾಗಾದ್ರೆ ಇದು ಕಾಯಿಲೆ ಯಾಕೆ ನನಗೆ ಬಂತು? ಕಾಯಿಲೆ ಬಂತು, ಅದು ಸೈತಾನನಿಂದ. ಅದು ಕೂಡ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಯಾಕಂದ್ರೆ ಯೋವನ ಹತ್ತು ಹತ್ತರಲ್ಲಿ ಬರೆದಿದೆ, ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ನಾಶಗೊಳಿಸುವುದಕ್ಕಾಗಿ, ಹಾಗೆ ಅಲ್ಲಿ ಮುಂದುವರಿದು ಹೋಗ್ತದೆ. ಆ ಸೈತಾನ ನಮ್ಮಿಂದ ಮೊದಲು ಕದ್ದುಕೊಂಡು ಹೋಗುವ ವಿಷಯ ಏನಂದ್ರೆ ದೇವರ ವಾಕ್ಯ. ದೇವರ ವಾಕ್ಯವನ್ನು ಕದಿಯಲು ಹೋಗ್ತಾನೆ, ಮತ್ತೆ ಅವನು ನಮ್ಮನ್ನು ನಾಶ ಮಾಡ್ತಾನೆ. ಹೀಗೆ ಅವನ ಕೆಲಸನೇ ಅದು. ಹೇಗೆ ಆದಾಮ ಹವ್ವನಿಂದ ದೇವರ ವಾಕ್ಯ ಕದ್ದುಕೊಂಡು ಹೋದ್ನೋ, ತಿನ್ನಬೇಡಿ ಮರದ ಹಣ್ಣನ್ನು, ತಿಂದ್ರೆ ಸಾಯುವಿರಿ. ಅವನು ಹೇಳಿದ ಬೇರೆನೆ, ತಿನ್ನಿ, ತಿಂದ್ರೆ ದೇವರಂತೆ ಆಗುವಿರಿ. ಸ್ವಲ್ಪ ಚೇಂಜ್ ಮಾಡ್ತಾನೆ ಅವನು ದೇವರ ವಾಕ್ಯವನ್ನು. ಇದೇ ನಮ್ಮ ಜೀವನದಲ್ಲಿ ಯಾವಾಗಲೂ ನಡೀತದೆ. ನೋಡಿ, ಇಲ್ಲಿ ಬರೆದಿದೆ, ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ. ನಾವು ಇದನ್ನು ಕೂಡ ಈ ವಾಕ್ಯವನ್ನು ಎಷ್ಟೋ ಸಲ ಓದಿರ್ಬೋದು, ಬೋಧಿಸಿದನ್ನು ಆಲಿಸಿರ್ಬೋದು, ಬೈಬಲ್ ಓದಿ ಕೂಡ ಬೈಬಲ್ ಮುಚ್ಚಿ ಇಟ್ಟಿರ್ಬೋದು, ಅಥವಾ ನಾವು ಇಷ್ಟತನಕ ಓದದೇ ಇರ್ಬೋದು. ನಾನು ಕೂಡ ಗುರುಗಳಾಗಿ ಎಷ್ಟೋ ವರ್ಷಗಳ ನಂತರ ಈ ವಿಷಯವನ್ನು ನಾನು ಬೋಧನೆಯ ಮುಖಾಂತರ ಕೇಳಿಕೊಂಡದ್ದು. ಇದರಲ್ಲಿ ನನಗೆ ಹೇಳಲಿಕ್ಕೆ ನಾಚಿಕೆ ಇಲ್ಲ, ಯಾಕೆಂದರೆ ಇದರಲ್ಲಿ ನನ್ನ ಆಲಸ್ಯತನ ಇದೆ ಎಂದು ಎಂಬುದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಯಾಕೆಂದ್ರೆ ನಾನು ಅದು ಅರಿತುಕೊಳ್ಳಬೇಕಿತ್ತು. ಬಹಳಷ್ಟು ಸಮಯ ನಮಗೆ ಗುರುಮಠದಲ್ಲಿ ಕಲಿಯುವಾಗ ಅಥವಾ ಬೇರೆ ಸಮಯದಲ್ಲಿ ಇತ್ತು. ಅದು ನನಗೆ ತಿಳಿದಿಲ್ಲ ಅಂದರೆ ನಾನು ಬೇರೆಯವರನ್ನು ಯಾರನ್ನು ದೂರ್ಲಿಕ್ಕೆ ಆಗುದಿಲ್ಲ. ಯಾಕೆ ನನಗೆ ನಾನೇ ನನ್ನನ್ನೇ ದೂರಬೇಕು. ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ ಅಂದಾಗ ಈ ವಾಕ್ಯವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳುವುದಾದರೆ ಪ್ರಿಯರೇ, ನಿಮ್ಮ ಕಣ್ಣಿಗೆ ಕಾಯಿಲೆ ಕಾಣ್ಬೋದು, ಕಣ್ಣಿಗೆ ಸಮಸ್ಯೆ ಕಾಣ್ಬೋದು, ಸಿಂಪ್ಟಮ್ಸ್ ಅಥವಾ ನಿಮಗೆ ಏನು ಅಲ್ಲಿ ಎಲ್ಲ ನಿಮ್ಮ ಶರೀರದಲ್ಲಿ ಆದ ಬದಲಾವಣೆ ನೋಡುವಾಗ ಯಾರು ಹೇಳ್ಬೋದು ಕಾಯಿಲೆ ಅಂತ. ರಿಪೋರ್ಟಲ್ಲಿ ಕೂಡ ಕಾಯಿಲೆ ಅಂತ ಬರ್ಬೋದು. ರಿಪೋರ್ಟಲ್ಲಿ ಹೇಳ್ಬೋದು ಒಂದು ಮೂರು ದಿನದಲ್ಲಿ ನೀನು ಸಾಹಿತ್ಯ ಅಂತ, ಈ ಕಾಯಿಲೆಗೆ ಔಷಧಿ ಇಲ್ಲ ಅಂತ ಹೇಳ್ಬೋದು. ಆದರೆ ಪ್ರಿಯರೇ, ದೇವರು ಎಲ್ಲವನ್ನೂ ಮಾಡಲು ಶಕ್ತರು. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದರೆ ಅವರು ಏನು ಮಾಡಲು ಶಕ್ತರು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಈ ವಾಕ್ಯ ಏನು ಹೇಳ್ತದೆ? ಯೇಸುವಿನ ಗಾಯಗಳಿಂದ ನಾವು ಗುಣ ಹೊಂದಿದ್ದೇವೆ. ಆದ್ರಿಂದ ಕಾಯಿಲೆ ಬರಲಿ, ಕಾಯಿಲೆ ಬಾರದೇ ಇರಲಿ, ನಮ್ಮ ಬಾಯಿಂದ ಈ ಬಾಯಿ ವಾಕ್ಯವನ್ನು ನಾವು ನಿವೇದಿಸಬೇಕು. ಯಾಕಂದ್ರೆ ಅದು ಬಹಳ ಮುಖ್ಯ. ಹೌದು, ನಾನು ವಿಶ್ವಾಸಿಸ್ತೇನೆ ಮತ್ತು ಬಾಯಿ ಮುಚ್ಚಿ ಕುಳಿತುಕೊಳ್ತೇನೆ ಆಗುದಿಲ್ಲ. ಒಂದು ಬೀಜ ದೇವರ ವಾಕ್ಯ ಅಂದ್ರೆ ಅದನ್ನು ಬಿತ್ತನೆ ಮಾಡುವುದಂದ್ರೆ ಬಾಯಿಂದ ನಿವೇದಿಸುವುದು. You to confess the word of God from your mouth, otherwise nothing is going to change or nothing is going to happen. ಅಂದರೆ ನಾವು ಅಲ್ಲಿ ಏನು ಯಾವ ಪರಿಸ್ಥಿತಿಯಲ್ಲಿ ಇರ್ತೇವೋ ಅದರಲ್ಲೇ ಇರುತ್ತೇವೆ. ದೇವರು ಕೊಟ್ಟ ಪರಿಹಾರ ನಮಗೆ ಇದೆ. ಯೇಸುವಿನ ಗಾಯಗಳಿಂದ ನಾವು ಗುಣ ಹೊಂದಿದ್ದೇವೆ. ಈಗ ಸೈತಾನನಿಗೆ ನಮ್ಮ ಮೇಲೆ ಅಧಿಕಾರವಿಲ್ಲ. ಯಾಕೆಂದ್ರೆ ನಾವು ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವಂತೆ ಯೇಸು ನಮ್ಮ ಪಾಪಗಳನ್ನು ಅವರ ಮೇಲೆ ಹೊತ್ತುಕೊಂಡದ್ದು. ಈಗ ಪಾಪಕ್ಕೆ ಅಥವಾ ಅದರ ಒಡೆಯ ಸೈತಾನನಿಗೆ ಅಥವಾ ಅದರ ಫಲವಾದ ಈ ಕಾಯಿಲೆಗೆ, ಬಡತನಕ್ಕೆ, ರೋಗಕ್ಕೆ, ಆ ಶಾಪಕ್ಕೆ, ಯಾವುದಕ್ಕೂ ನಮ್ಮ ಮೇಲೆ ಅಧಿಕಾರ ಇಲ್ಲ.
ಆದರೆ ಅದನ್ನು ನಾನು ವಿಶ್ವಾಸಿಸದೇ ಇದ್ದರೆ ಏನು ಮಾಡಲಿಕ್ಕೆ ಆಗುದಿಲ್ಲ. ವಿಶ್ವಾಸಿಸಬೇಕು. ಇದು ಮತ್ತೆ ಯಾವ ಬಾಯಿಂದ ನೀವು ಎದಿಸ್ಬೇಕು. ಯಾರು ಆರೋ ಅನಾರೋಗ್ಯದಿಂದ ಇದ್ದವರು ಮಾತ್ರ ಅಲ್ಲ, ರೋ ಆರೋಗ್ಯದಿಂದ ಇದ್ದವರು ಹೆಚ್ಚಾಗಿ ಹೇಳಬೇಕು. ನಾನು ಯಾವಾಗಲೂ ಹೇಳುವುದು ಇದೆ, ನಾನಿವತ್ತು ಆರೋಗ್ಯದಿಂದ ಇದ್ದೇ ಆದರೆ ನಾನು ಈ ವಾಕ್ಯವನ್ನು ಪದೇ ಪದೇ ಹೇಳಬೇಕು. ಯಾಕೆ ಆರೋಗ್ಯದಿಂದ ನಾನು ಇದ್ದೇನೆ ಆದರೆ ಕಾರಣ ಏನಂದರೆ, ಯೇಸು ಕ್ರಿಸ್ತರು ನನಗೋಸ್ಕರ ಗಾಯಗೊಂಡು ಅವರ ಆ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಾನು ಆರೋಗ್ಯದಲ್ಲಿದ್ದೇನೆ. ಅದನ್ನು ನಾನು ಬಾಯಿಂದ ನಿವೇದಿಸಬೇಕು. ಎಲ್ಲರೂ ಪ್ರಿಯರೇ, ಗುಣ ಹೊಂದುತ್ತೀರಿ ಅಂತ ಬರೀಲಿಲ್ಲ, ಹೊಂದುತ್ತೇವೆ ಅಂತ ಬರಲಿಲ್ಲ, ಹೊಂದಬಹುದು ಅಂತ ಬರೀಲಿಲ್ಲ, ಹೊಂದಿದ್ದೀರಿ. ಏಷ ಯೆಶಾಯ ಪ್ರವಾದಿ ಐವತ್ತ ಮೂರು ಐದರಲ್ಲೂ ಕೂಡ ಬರೆದಿದೆ, ಅವರ ಗಾಯಗಳಿಂದ ನಿಮಗೆ ಗುಣವಾಯಿತು. ಮತ್ತೆ ತಪಸ್ಸು ಕಾಲದಲ್ಲಿ ನಾವು ಇದ್ದೇವೆ ಪ್ರಿಯರೇ. ಗಾಯಗಳು ಅಂದಾಗೆ ಜನರ ಹತ್ರ ಕೇಳಿದಾಗ ಯೇಸುವಿಗೆ ನಾಲ್ಕು ಗಾಯ, ಮೂರು ಗಾಯ, ಐದು ಗಾಯ ಅಂತ ಹೇಳ್ತಾರೆ. ಕೆಲವರು ತುಂಬಾ ಅಂತ ಹೇಳ್ತಾರೆ. ಕೀರ್ತನೆ ಇಪ್ಪತ್ತೆರಡು ಹದಿನಾಲ್ಕು ಹದಿನೈದು ವಾಕ್ಯ ಓದಿ ನೋಡಿ ನೀವು. ಅಲ್ಲಿ ನಾನು ಅಲ್ಲಿ ಸ್ಪಷ್ಟವಾಗಿ ಬರೆದಿದೆ, ತೃಣೀಕರಿಸನು ತಿರಸ್ ಕೀರ್ತನೆ ಇಪ್ಪತ್ತೆರಡು ವಾಕ್ಯಗಳು ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಓದಿದರೆ ಅಲ್ಲಿ ನಮಗೆ ತಿಳಿತದೆ ಯೇಸು ಕ್ರಿಸ್ತರು ಯಾವ ರೀತಿ ನೋಡಿ. ಕ್ಷಯಿಸುತ್ತಿರುವೆನಾ ಚೆಲ್ಲಿದ ನೀರಿನಂತೆ, ಎಲುಬುಗಳು ಅಲುಗಿವೆ, ಎದೆ ಕರಗಿದೆ ಮೇಣದಂತೆ, ಎನ್ನ ಗೋಣು ಒಣಗಿ ಹೋಗಿದೆ ಒಡೆದ ಮಡಕೆಯಂತೆ, ಅಂಗುಳಕ್ಕೆ ಜಿಹ್ವೆ ಅಂಟಿದೆ, ಮಣ್ಣಿಗೆನ್ನ ಸೇರಿಸಿದೆ. ಯೇಸು ಕ್ರಿಸ್ತರು ಆ ಯಾವ ರೀತಿ ಗಾಯಗೊಂಡರು ಎಂಬುದಾಗಿ ಇಲ್ಲಿ ನಮಗೆ ಅರ್ಥ ಆಗ್ತದೆ. ಎಲ್ಲ ಎಲುಬುಗಳು ಅವರದ್ದು ಏನಾಗಿವೆ ಅಲ್ಲಿ, ಆ ಒಣಗಿ ಎಲ್ಲ ಎಲುಬುಗಳು ಆ ಏನಾಗಿದೆ, ಎಲುಬುಗಳು ಅಲುಗಿವೆ, ಚೆಲ್ಲಿದ ನೀರಿನಂತೆ. ಒಂದು ನೀರನ್ನು ಲೋಟದಲ್ಲಿಟ್ಟರೆ ಲೋಟದ ಶೇಪು ಆಕಾರ, ಬಾಟಲಲ್ಲಿ ಬಾಟಲ್ನ ಆಕಾರ ಆ ನೀರಿಗೆ, ಆದರೆ ಚೆಲ್ಲಿದ ನೀರಿಗೆ ಆಕಾರ ಇಲ್ಲ. ಯೇಸು ಕ್ರಿಸ್ತರು ಆ ರೀತಿ ಆಗಿದ್ದಾರೆ. ಐದು ಗಾಯಗಳು ಆದ ಯೇಸು ಈ ರೀತಿ ಆಗುವುದಾ? ಮೂರು ಗಾಯದ ಯೇಸು ಈ ರೀತಿ ಆಗ್ತಾರ? ಅವನಿಗೆ ಯೆಶಾಯ ಪ್ರವಾದಿ ಐವತ್ತೆರಡು ಹದಿನಾಲ್ಕರಲ್ಲಿ ಬರೆದಿದೆ, ಅವನಿಗೆ ಮನುಷ್ಯನ ರೂಪನೇ ಇರಲಿಲ್ಲ. ಇದನ್ನು ನೀವು ಮತ್ತೆ ಬೈಬಲ್ ಓಪನ್ ಮಾಡಿ ನೋಡಿ, ಐವತ್ತೆರಡು ಹದಿನಾಲ್ಕು ಯೆಶಾಯ, ಕೀರ್ತನೆ ಇಪ್ಪತ್ತೆರಡು ಹದಿನಾಲ್ಕು ಹದಿನೈದು, ಅವರು ಯಾವ ರೀತಿ ಗಾಯಗೊಂಡ್ರಂತ. ನಾವು ಎಷ್ಟು ಮಂದಿ ಪ್ರಿಯರೇ ತಪ್ಪಾಗಿ ಯೇಸುವಿಗೆ ಮೂರು ಗಾಯ ಆಗಿತ್ತು, ಐದು ಗಾಯ ಆಗಿತ್ತು ಅಂತ ಹೇಳ್ತೇವೆ. ಅವನಿಗೆ ಮನುಷ್ಯನ ರೂಪನೇ ಇರಲಿಲ್ಲ. ಯಾವುದೇ ಪ್ರಾಣಿ ಸಿಪ್ಪೆ ಅವರ ಚರ್ಮ ತೆಗೆದು ನೇತು ಹಾಕಿದ್ರೆ ನಾವು ಹೇಳ್ಬೋದು ಇದು ಯಾವ ಪ್ರಾಣಿ ನೇತಾಡ್ತಾ ಇದೆ. ಆದರೆ ಯೇಸುವನ್ನು ನೋಡುವಾಗ ಮನುಷ್ಯನ ರೂಪನೇ ಅವರಿಗೆ ಇರಲಿಲ್ಲ ಅಂತೆ. ಮತ್ತೆ ನಾವು ಹೇಳ್ತೇವೆ ಯಾರು ಕಲಿ ಎಲ್ಲಿಂದ ಬಂತು ಗೊತ್ತಿಲ್ಲ ನನಗೆ, ಐದು ಗಾಯ ಮೂರು ಗಾಯ. ಕೆಲವೊಮ್ಮೆ ದಾವೀದ ಪ್ರವಾದಿಯ ಹೆಸರು ಕೂಡ ನಾವು ಹೇಳ್ತೇವೆ ಅವರು ಹೇಳಿದ ಹಾಗೆ ಅಂತ. ಎಲ್ಲಿಂದ ಬಂತು ನನಗೆ ತಿಳಿದಿಲ್ಲ ಪ್ರಿಯರೇ. ಪುನಃ ನಾನು ಒತ್ತಿ ಹೇಳುತ್ತೇನೆ, ಯೇಸು ಕ್ರಿಸ್ತರು ಎಷ್ಟು ಗಾಯಗೊಂಡ್ರಂದ್ರೆ ಆಕೆ ಲೆಕ್ಕನೇ ಇಲ್ಲ. ಎಲ್ಲ ಎಲುಬುಗಳು ಅವರದ್ದು ಬಿಟ್ಟು ಹೋಗಿತ್ತು, ನೀರಿನಂತೆ ಹೊರಗೆ ಚೆಲ್ಲಲ್ಪಟ್ಟಿದ್ದರು ಅವರು, ಮತ್ತೆ ಅವರು ಅಷ್ಟು ವಿಕಾರಗೊಂಡಿದ್ದರು ಅಂತ ಬೈಬಲ್ನಲ್ಲಿ ಬರೆದಿದೆ. ಆದ್ದರಿಂದ ಈ ಕೆಲವು ವಾಕ್ಯಗಳನ್ನು ಮನದಟ್ಟು ಮಾಡಿಕೊಳ್ಳಿ. ಮೊದಲನೇ ಪೇತ್ರ ಎರಡು ಇಪ್ಪತ್ನಾಲ್ಕು, ಅದಕ್ಕೆ ಹೋಲಿಕೆಯಾಗುವಂತೆ ಹೋಲಿಕೆಯಾಗುವಂತೆ ಯೆಶಾಯ ಐವತ್ಮೂರು ಐದು. ಅದೇ ರೀತಿ ಅವರು ಯಾವ ರೀತಿ ಗಾಯಗೊಂಡರು ಎಂಬುದನ್ನು ನಾವು ಅರಿಬೇಕು. ಕೀರ್ತನೆ ಇಪ್ಪತ್ತೆರಡು ಹದಿನಾಲ್ಕು ಹದಿನೈದು, ಅದೇ ರೀತಿ ಆ ಯೆಶಾಯ ಐವತ್ತೆರಡು ಹದಿನಾಲ್ಕು. ಆದ್ದರಿಂದ ಪ್ರಿಯರೇ, ತಪಸ್ಸು ಕಾಲದಲ್ಲಿ ಯೇಸು ಕ್ರಿಸ್ತರು ಅವರ ಬಗ್ಗೆ ನಾವು ಏನೆಲ್ಲ ಅರಿತು ಅದೇ ಸರಿ ಅಂತ, ಸರಿ ಇದ್ರೆ ಒಳ್ಳೇದು, ಬಹಳ ಒಳ್ಳೇದು. ಆದರೆ ಏ ದೇವರ ವಾಕ್ಯದ ಪ್ರಕಾರ ಅವರಿಗೆ ಏನಾಗಿತ್ತು, ಯಾವ ರೀತಿ ಅವರು ಗಾಯಗೊಂಡರು, ಗಾಯಗೊಂಡು ನಮಗಾಗಿ ಏನು ಮಾಡಿದ್ರು ಎಂಬುದನ್ನು ದೇವರ ವಾಕ್ಯದ ಪ್ರಕಾರ ಅರ್ಥ ಮಾಡೋಣ. ಆ ವಾಕ್ಯವನ್ನು ಸ್ವೀಕರಿಸಿ ಅವರು ಕೊಟ್ಟ ಸ್ವಸ್ಥತೆಯನ್ನು, ಆರೋಗ್ಯವನ್ನು ಸದಾ ಕಾಲಕ್ಕೂ ನಾವು ಜೀವಿಸಿ ನಮ್ಮ ಮುಖಾಂತರ ಇನ್ನೊಬ್ಬರಿಗೆ ಸತ್ಯ ತಿಳಿಸಿ ಅವರಿಗೂ ನಾವು ಬಿಡುಗಡೆ ಅಥವಾ ಸ್ವಾತಂತ್ರ್ಯ ಕೊಡೋಣ. ಇದು ನಮ್ಮ ಜವಾಬ್ದಾರಿ. ಅದು ಯಾರೇ ಇರಲಿ, ಯಾವುದೇ ಜಾತಿ ಧರ್ಮದವರು ಇರಲಿ, ನಮ್ಮ ಜವಾಬ್ದಾರಿ. ಅವರು ಕಾಯಿಲೆ ಬಗ್ಗೆ ಮಾತನಾಡಿದರೆ ನಾವು ಹೇಳುವುದಲ್ಲ, ಕಾಯಿಲೆನಾ, ಕಾಯಿಲೆ ಇಲ್ಲದವರು ಯಾರಿದ್ದಾರೆ, ನನಗೂ ಉಂಟು ಅಲ್ಲ. ನಾವು ಹೇಳೋಣ, ಯೇಸು ಏನು ಮಾಡಿದ್ದಾರೆ ನಿನಗಾಗಿ ಗೊತ್ತುಂಟಾ, ನಿನಗೆ ವಿಶ್ವಾಸ ಇದ್ರೆ ಸ್ವೀಕರಿಸು, ಬಲವಂತ ಪಡಿಸುವುದಿಲ್ಲ. ನಮಗೆ ಬಲವಂತ ಪಡಿಸುವ ಅವಶ್ಯಕತೆ ಇಲ್ಲ. ಸತ್ಯವನ್ನು ತಿಳಿಯಪಡಿಸೋಣ. ಈ ತಪಸ್ಸು ಕಾಲದಲ್ಲಿ ಈ ಒಂದು ಆ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳೋಣ ಪ್ರಿಯರೇ. ಮೊದಲಾಗಿ ಯೇಸು ಕ್ರಿಸ್ತರು ನಮಗೋಸ್ಕರ ಏನು ಮಾಡಿದ್ದಾರೆ ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ ದೇವರ ವಾಕ್ಯದ ಪ್ರಕಾರ. ಅದನ್ನು ನಮ್ಮ ಜೀವನದಲ್ಲಿ ನಾವು ಅಪ್ಲೈ ಮಾಡೋಣ, ನಮಗೆ ಅದನ್ನು ನಮ್ಮ ಜೀವನದಲ್ಲಿ ಸ್ವೀಕರಿಸಿ ನಮಗೇನೆ ನಾವು ಅದನ್ನು ಅನ್ವಯಿಸೋಣ. ಮೂರನೇದಾಗಿ ಪರರಿಗೆ ನಾವು ಅದನ್ನು ಹಂಚೋಣ. ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದು ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳು ಕಳೆಯುವ ಆ ಜುಬಿಲಿ ವರ್ಷದಲ್ಲಿ ನಾವಿದ್ದೇವೆ. ಎಲ್ಲವನ್ನು ಯೇಸು ನಮಗೋಸ್ಕರ ಮಾಡಿ ಶಿಲುಬೆ ಮುಖಾಂತರ, ಶಿಲುಬೆಯಲ್ಲಿ ಹೇಳಿದ್ರು ಯೋವಾನ ಹತ್ತೊಂಬತ್ತು ಮೂವತ್ತು, ತಂದೆ ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು, it is accomplished ಅಂತ ಹೇಳಿದ್ರು. ಮತ್ತೆ ನಾವು ಇನ್ನೂ ಕೂಡ ಯೇಸುವೇ ನಮಗಾಗಿ ಅದನ್ನು ಮಾಡಿ ಇದನ್ನು ಮಾಡಿ, ಬಿಡುಗಡೆ ಕೊಡಿ, ಶಾಪದಿಂದ ಬಿಡುಗಡೆ ಕೊಡಿ, ಗುಣಪಡಿಸಿ ಆ ರೀತಿ ಹೇಳ್ತೇವೆ. ಆದರೆ ದೇವರ ವಾಕ್ಯಕ್ಕೆ ಇದು ಅನ್ವಯವಾಗುತ್ತದೆ ನೋಡೋಣ. ಹಳ ಒಡಂಬಡಿಕೆಯಲ್ಲಿ ಇದ್ದಿರ್ಬೋದು. ಎಸ್ಪೆಷಲಿ ಜೆರೆಮಾಯ ಹದಿನೇಳು ಹದಿನಾಲ್ಕರಲ್ಲಿ ಬರೆದಿದೆ, ತಂದೆ ಸರ್ವೇಶ್ವರ ನನ್ನನ್ನು ಗುಣಪಡಿಸು, ನಾನು ಗುಣ ಹೊಂದುವೇನು, ನನಗೆ ರಕ್ಷಣೆ ಏನೋ ಅಲ್ಲಿ ಬರೆದಿದೆ. ಅದು ತಪ್ಪಲ್ಲ, ದೇವರ ವಾಕ್ಯ. ಆದರೆ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯಲ್ಲಿ ಯೇಸು ಎಲ್ಲ ಮಾಡಿ ಮುಗಿಸಿದ ಮೇಲೆ ಏನಾಗಿದೆ ಅದನ್ನು ನಾವು ನೋಡಬೇಕು. ಆದ್ರಿಂದ ಪ್ರಿಯರೇ, ದೇವರ ವಾಕ್ಯ ಇಡೀ ಬೈಬಲ್ ನಾವು ಓದಬೇಕು, ಅರ್ಥ ಮಾಡಿಕೊಳ್ಬೇಕು. ಅದರ ನಂತರ ಬೈಬಲ್ನಲ್ಲಿ ಯೇಸು ಕ್ರಿಸ್ತರು ಶಿಲುಬೆ ಮೇಲೆ ಎಲ್ಲವೂ ನೆರವೇರಿತು ಎಂದು ಹೇಳಿದ ಮೇಲೆ ಆ ಪ್ರತ್ಯೇಕವಾಗಿ ಆ ಅವರು ನಮಗೆ ಏನು ಪ್ರಕಟಣೆ ಆಗಿದ, ರೆವಲೇಷನ್ ಏನು ಸಿಕ್ಕಿದ ದೇವರ ವಾಕ್ಯದ ಮುಖಾಂತರ, ಅದನ್ನು ನಾವು ಸ್ವೀಕರಿಸುವುದು ಬಹಳ ಮುಖ್ಯ. ಯೇಸು ಕ್ರಿಸ್ತರು ಬರುವ ಮೊದಲು ಹಳೆ ಒಡಂಬಡಿಕೆ ಬಂದು ಶಿಲುಬೆ ಮೇಲೆ ಎಲ್ಲವೂ ನೆರವೇರಿತು ಹೇಳಿದ ಮೇಲೆ ಪ್ರತ್ಯೇಕವಾಗಿ ನಮ್ಮ ಜೀವನದಲ್ಲಿ ಜೀವನಕ್ಕೆ ಏನೆಲ್ಲ ಅವರು ನೀಡಿದ್ದಾರೋ ಅದನ್ನು ನಾವು ಪ್ರತಿನಿತ್ಯ ಅನುಭವಿಸೋಣ, ಪರರಿಗೂ ನಾವು ಅದನ್ನು ಹಂಚೋಣ. ಹೀಗೆ ನಾವು ತಪಸ್ಸು ಕಾಲ ಮುಗಿಸಿ ಬೆಳಕಿನ ಹಬ್ಬ ವನ್ನು ಮಾಡುವಾಗ ಆ ಒಂದು ದಿನಕ್ಕಾಗಿ ಮಾತ್ರ ಅಲ್ಲ ಸಂತೋಷ, ಜೀವನ ಪರ್ಯಂತ ಆ ಯೇಸು ಕ್ರಿಸ್ತರು ನಮಗೆ ಆ ಕೊಟ್ಟ ಬಿಡುಗಡೆ, ಆ ಸ್ವಾತಂತ್ರ್ಯ, ಆರೋಗ್ಯ, ಆ ಸ್ವಸ್ಥತೆ, ಶಾಪದಿಂದ ಬಿಡುಗಡೆ, ಕಾಯಿಲೆಯಿಂದ ಬಿಡುಗಡೆ, ಬಡತನದಿಂದ ಬಿಡುಗಡೆ, ಪ್ರತಿಯೊಂದರಿಂದ ಬಿಡುಗಡೆ, ಆಶೀರ್ವಾದದ ಸುರಿಮಳೆನೇ ನಮ್ಮ ಮೇಲೆ ಸುರಿಸಿದ್ದನ್ನು ಪ್ರತಿ ಕ್ಷಣ ಕ್ಷಣಕ್ಕೂ ಅನುಭವಿಸಿ ಪರರಿಗೆ ಹಂಚೋಣ. ಆಮೇನ್. ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್.